Hi friends, welcome back to my YouTube channel. ಇದು ಬಂದು ಸ್ಯಾಟರ್ಡೆ ವ್ಲಾಗು. ಸ್ಯಾಟರ್ಡೆ ಬಿಸಿ ಬಿಸಿ ಅವರೆಕಾಳು ಬಾತು ಬೆಳಬೆಳಗ್ಗೆನೆ ತುಂಬಾ ಚೆನ್ನಾಗಾಗಿತ್ತು ಅವರೆಕಾಳು ಬಾತು. ಸೊ ಅವರೆಕಾಳು ಬಾತು ತಿನ್ಕೊಂಡು ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡಿ, ಸೊ ಆಫೀಸ್ಗೆ ಅಂತೇಳಿ ರೆಡಿ ಆಗೋಣ ಅಂತೇಳಿ ರೆಡಿ ಆದೆ. ಇವತ್ತು ಸ್ಯಾಟರ್ಡೆ ಆದ್ದರಿಂದ ಕ್ಯಾಶುವಲ್ ವೇರು, ಸೊ ಅಂದರೆ ಜೀನ್ಸ್ ಪ್ಲಸ್ ಶರ್ಟು. ಸೊ ನಾನು ಕ್ಯಾಶುವಲ್ ವೇರ್ ಮಾಡಿಕೊಂಡು ಸೊ ರೆಡಿಯಾಗಿ ಆಫೀಸ್ಗೆ ಅಂತೇಳಿ ಹೊರಟೆ. ಇವತ್ತು ಆಫೀಸಲ್ಲಿ ತುಂಬ ಏನು ಕೆಲಸ ಇರಲಿಲ್ಲ ಸ್ಯಾಟರ್ಡೆ ಆದ್ದರಿಂದ. ಸೊ ಫುಲ್ ಡೇ ಆಫೀಸಲ್ಲಂತೂ ಇರಲ್ಲ, ಆಫ್ ಡೇ ಮಾತ್ರ. ಕೆಲವೊಂದು ಫಾಲೋಅಪ್ಸ್ ಇತ್ತು, ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಊಟಕ್ಕೆ ಊಟ ತರೋಣ ಅಂತೇಳಿ ಹೊರಗಡೆ ಬಂದಾಗ ಅಲ್ಲಿ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾಯಿದ್ರು. ಸೊ ತುಂಬಾ ಚೆನ್ನಾಗಿ ಒಳ್ಳೆ ಪೂಜೆನ ಮಾಡ್ತಾಯಿದ್ರು. ಜೊತೆಗೆ ಅಂಬರೀಷ್ ಅವರನ್ನು ಕೂಡ ಫೋಟೋ ಇಟ್ಟು ಅವ್ರನ್ನೂ ಕೂಡ ಪೂಜೆ ಮಾಡ್ತಾಯಿದ್ರು. ಸೊ ಅಲ್ಲೇ ನಾನು ಬಾತು ಮತ್ತು ಮೊಸರನ್ನ ಇಸ್ಕೊಳ್ಳೋಣ ಅಂತೇಳಿ ನಾನು ಕೂಡ ಪೂಜೆ ಮುಗಿಸ್ಕೊಂಡು ಬಾತು ಮತ್ತು ಮೊಸರನ್ನ ತೊಗೊಂಡು ತಿನ್ಕೊಂಡು ಇನ್ನು ಮನೆಗೆ ಬಂದೆ. ಮನೆಯಲ್ಲಂತೂ ಒಳ್ಳೆ ನಿದ್ದೆ ಆಯಿತು. ಇನ್ನು ಸಂಜೆ ನನ್ನ ಮಗಳು ಸ್ನ್ಯಾಕ್ಸ್ ಬೇಕು ಅಂತ ಕೇಳ್ತಿದ್ಲು ಅಂತೇಳಿ ದಹಿಪುರಿ ಆರ್ಡ್ರ್ ಮಾಡೋಣ ಅಂತೇಳಿ ಆರ್ಡ್ರ್ ಮಾಡಿದೆ. ಇಲ್ಲಿ ಮುಂಬೈ ಚಾಟ್ಸಲ್ಲಿ ದಹಿಪುರಿ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಿ ಎಲ್ರಿಗೂ ಕೂಡ ಮುಂಬೈ ಚಾಟ್ಸ್ ತುಂಬಾ ಇಷ್ಟ. ಅದರಲ್ಲೂ ದಹಿಪುರಿ ಅಂತೂ ತುಂಬಾ ಇಷ್ಟ. ಸೊ ನನಗೆ ಎಲ್ಲ ಇಷ್ಟ, ಚಾಟ್ಸ್ ಎಲ್ಲ ಕೊಟ್ಟರು ತಿಂತೀವಿ. ಸೊ ಅದರಲ್ಲಿ ಹೊರ್ಗಡೆಗಿಂತ ದಹಿಪುರಿ ಇಲ್ಲಿ ತುಂಬಾ ಡಿಫ್ರೆಂಟಾಗಿ ಮಾಡ್ತಾರೆ. ಇಲ್ಲಿ ಪ್ರತಿಯೊಂದು ಐಟಮ್ಸು ಇವರೇ ಮನೆಯಲ್ಲಿ ತಯಾರಿಸಿ ಬರೋದ್ರಿಂದ ಸೊ ನಮಗೂ ಕೂಡ ತುಂಬಾ ಇಷ್ಟ. ಹೈಜಿನಾಗಿರುತ್ತೆ, ತುಂಬಾ ಖುಷಿಯಾಗುತ್ತೆ ಇಲ್ಲಿ ಸ್ನ್ಯಾಕ್ಸ್ ತಿನ್ನೋದಕ್ಕೆ. ಸೊ ತುಂಬ ಕಡೆ ಎಲ್ಲೆಲ್ಲಿಂದನೋ ಬಂದು ಇಲ್ಲಿ ಇದು ಪೂರ್ತಿ ಏನಿದೆ ಸ್ನ್ಯಾಕ್ಸ್ನ ತಿನ್ಕೊಂಡು ಹೋಗ್ತಾರೆ. ನಮಗಂತೂ ತುಂಬಾ ಖುಷಿ ಇಲ್ಲಿ ಸ್ನ್ಯಾಕ್ಸ್ ತಿನ್ನೋದಕ್ಕೆ. ಒಳ್ಳೆ ಸ್ನ್ಯಾಕ್ಸ್ ಆಯಿತು. ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಫ್ರೆಂಡ್ ಮನೆಗೆ ಹೋಗಬೇಕಿತ್ತು. ಸೊ ಹಾಗಾಗಿ ಹೋಗ್ತಾ ಇದೆ. ಆನ್ the way ಇದು ಶನೇಶ್ವರ ಸ್ವಾಮಿ ದೇವಸ್ಥಾನ, ವಿನಾಯಕ ನಗರದಲ್ಲಿರುವಂಥದ್ದು. ಇಲ್ಲಿ ಪ್ರತಿ ವಾರ ತುಂಬಾ ಚೆನ್ನಾಗಿ ಪೂಜೆ ಆಗುತ್ತೆ. ತುಂಬ ಜನ ಬಂದು ಇಲ್ಲಿ ಪೂಜೆನ ಮಾಡಿಸ್ತಾರೆ. ಜೊತೆಗೆ ಪ್ರತಿ ವಾರ ಎಳ್ಬತ್ತಿನ ಹಚ್ಚೋರು ಹಚ್ತಾರೆ. ಸೊ ನಾನು ಪೂರ್ತಿ ದೇವಸ್ಥಾನ ಒಳಗಡೆ ಎಲ್ಲ ಏನು ನೋಡಿಲ್ಲ, ಹೊರಗಡೆಯಿಂದನೇ ಇದು ನೋಡ್ತಾ ಇರೋದು. ತುಂಬಾ.